ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನಿನ್ನೆ ಮೊದಲನೇ ಆಷಾಢ ಶುಕ್ರವಾರ ಮತ್ತು ಜಗದ್ವಿಖ್ಯಾತ ಜಗನ್ನಾಥನ ರಥಯಾತ್ರೆ. ಸೊ ಅದರ ಪ್ರಯುಕ್ತ ನಾನು ದೇವರ ನೈವೇದ್ಯಕ್ಕೆ ತಿನ್ನೋದಕ್ಕೆ ಆರೋಗ್ಯಕರವಾದಂತಹ ರುಚಿಕರವಾದಂತಹ ಹೆಸರುಬೇಳೆ ಹಾಗೂ ತೊಗರಿಬೇಳೆಯನ್ನು ಬಳಸಿ ಪಾಯಸವನ್ನು ಮಾಡಿದ್ದೀನಿ. ತೊಗರಿಬೇಳೆ ನೀವು ಕೇಳಿರಲಿಕ್ಕಿಲ್ಲ, ಯಾಕೆಂದರೆ ಈ ಪಾಯಸ ನೀವು ಕೇಳಿರಲಿಕ್ಕಿಲ್ಲ. ಕಡಲೆಬೇಳೆ ಹೆಸರುಬೇಳೆ ಹಾಕ್ತೀವಿ, ಹೆಸರುಬೇಳೆ ಸ್ವಲ್ಪ ಶಾವಿಗೆ ಹಾಕ್ತಾರೆ, ಇಲ್ಲಾಂದರೆ ಕಡಲೆಬೇಳೆ ಶಾವಿಗೆ ಬಳಸ್ತಾರೆ, ಇಲ್ಲಾಂದರೆ ಸಬ್ಬಕ್ಕಿ ಹೆಸರುಬೇಳೆ ಹಾಕ್ತಾರೆ. ಇದನ್ನೆಲ್ಲ ನಾವು ಕೇಳಿದ್ದೀವಿ, ತಿಂದಿದ್ದೀವಿ. ಬಟ್ ಹೆಸರುಬೇಳೆ ತೊಗರಿಬೇಳೆ ಹಾಕಿ ಮಾಡೋ ವಿಧಾನವನ್ನು ನೀವು ಕೇಳಿದ್ದೀರಾ? ಕೇಳಿದರೆ ಸಂತೋಷ, ಮಾಡಿದ್ರೂ ಸಂತೋಷ. ಬಟ್ ಆದರೆ ನಾನಿವತ್ತು ಮಾಡ್ತಾಯಿದ್ದೀನಿ, ನೀವು ಮಾಡಿಲ್ಲ ಅಂದರೆ ದಯಮಾಡಿ ಮನೆಯಲ್ಲಿ ಮಾಡ್ಕೊಳ್ಳಿ. ಸರ್ವಶ್ರೇಷ್ಠವಾದದ್ದು ದೇವರ ನೈವೇದ್ಯಕ್ಕೂ ಆರೋಗ್ಯಕರವಾದದ್ದಕ್ಕೂ ಸವಿಯಲು ಸಹ ಬಹಳ ಆರೋಗ್ಯಕರವಾದದ್ದು. ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ, ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ ಅಂತ ಹೇಳ್ತಾ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಪಕ್ಕದಲ್ಲಿ ಪಾವು ಇಟ್ಟಿದ್ದೀನಲ್ಲ, ಆ ಚಿಕ್ಕ ಪಾವಿನಲ್ಲಿ ಎರಡು ಪಾವು ಹೆಸರುಬೇಳೆ, ಒಂದು ಪಾವು ತೊಗರಿಬೇಳೆ, ಇದನ್ನು ಹಾಕಿ ಸುಮಾರು ಒಂದು ಗಂಟೆಗಳ ಕಾಲ ನಾನು ನೆನೆಸ್ಕೊಂಡಿದ್ದೀನಿ. ಗೊತ್ತಾಯ್ತಾ? ಚೆನ್ನಾಗಿ ನೆಂದು ಬಂದಿದೆ ನೋಡಿ, ಕಾಣ್ತಾ ಇದೆ ನಿಮಗೆ ಅನಿಸುತ್ತೆ. ಈಗ ಇದನ್ನು ಮತ್ತೊಮ್ಮೆ ತೊಳ್ಕೊಂಡು ನಾನು ಕುಕ್ಕರ್ಗೆ ಹಾಕಿ, ಕುಕ್ಕರಲ್ಲಿ ಇದನ್ನು ಮುಳುಗುವಷ್ಟು ನೀರು ಹಾಕ್ಕೊಂಡು ಎರಡು ವಿಷಲ್ ಕೂಗಿಸ್ಕೊಂಡು ನಂತರ ನಿಮಗೆ ಶೇರ್ ಮಾಡ್ತೀನಿ. ಇಲ್ಲಿ ಪಾಯಸದ ಸಿಹಿಗೆ, ನಮ್ಮ ಮನೆಯ ಸಿಹಿಗೆ ಅನುಗುಣವಾಗಿ ಬೆಲ್ಲವನ್ನು ತುರಿದಿಟ್ಕೊಂಡಿದ್ದೀನಿ. ನಾವು ನೀರಿನಲ್ಲಿ ಶೋಧಿಸ್ಕೋಬೇಕು, ಆದ್ದರಿಂದ ತುರಿದಿಟ್ಕೊಂಡಿದ್ದೀನಿ. ಒಂದು ಲೀಟ್ರ್ ಸಮೃದ್ಧಿ ಡೈರಿದು ಕೆನೆ ಹಾಲನ್ನ ಕಾಯಿಸಿಟ್ಕೊಂಡಿದ್ದೀನಿ. ಹಾಗೆ ನೋಡಿ, ಸ್ವಲ್ಪ ತುಪ್ಪ, ದ್ರಾಕ್ಷಿ, ಗೋಡಂಬಿ, ಒಣ ಕೊಬ್ಬರಿಯನ್ನು ತುರಿದಿಟ್ಕೊಂಡು ಹೆಚ್ಚಿಟ್ಕೊಂಡಿದ್ದೀನಿ ಸಣ್ಣ ಸಣ್ಣದಾಗಿ. ಒಂದು ನಾಲ್ಕೈದು ಲವಂಗ ಘಮ್ಮನ್ಲಿ ಅಂತ ನಾಲ್ಕೈದು ಲವಂಗ ತೊಗೊಂಡಿದ್ದೀನಿ. ಏಲಕ್ಕಿ ಪುಡಿ ತೊಗೊಂಡಿದ್ದೀನಿ. ಒಂದು ಚಿಕ್ಕ ಹೋಳು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಇದು ಆಪ್ಷನಲ್, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೋಬೋದು, ಬಿಟ್ಟರೆ ಬಿಡ್ಬೋದು ತೆಂಗಿನಕಾಯಿ. ಇನ್ನು ಬಾಕಿದೆಲ್ಲ ತೊಗೊಳ್ಳಿ, ಚೆನ್ನಾಗಿರುತ್ತೆ. ಪಾಯಸವನ್ನು ಮಾಡ್ತಕ್ಕಂಥ ದಪ್ಪ ತಳದ ಪಾತ್ರೆಯನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ನಾಲ್ಕು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಅದು ಬಿಸಿ ಆಗಲಿ. ಪಾಯಸಗಳಿಗೆ ನಾವು ತುಪ್ಪವನ್ನೇ ಬಳಸಬೇಕು, ಎಣ್ಣೆಯನ್ನು ಬಳಸಬೇಡಿ. ನೋಡಿ, ತುಪ್ಪ ಕಾದು ಬಂದಿದೆ. ಈಗ ಮೊದಲಿಗೆ ನಾನು ಗೋಡಂಬಿಯನ್ನು ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊತೀನಿ. ಕಂದು ಬಣ್ಣ ಬರಬೇಕಷ್ಟೆ, ತೀರಾ ಯಾವುದನ್ನು ಸೀಸಬೇಡಿ. ಇಲ್ಲಿ ಕಾವು ಅಷ್ಟೇ ಲೋ ಫ್ಲೇಮಲ್ಲೇ ಇರಲಿ. ಈ ಗೋಡಂಬಿ ಸ್ವಲ್ಪ ಬಣ್ಣ ತಿರುಗ್ತಿದ್ದಂಗೆ ನಾನು ಒಣ ಕೊಬ್ಬರಿಯನ್ನು ಹಾಕ್ಕೊತಾ ಇದ್ದೀನಿ. ಒಣ ಕೊಬ್ಬರಿ ಸ್ವಲ್ಪ ಬಾಡ್ತಾ ಇದ್ದಂಗೆ ನಿಮಗೆ ಗೊತ್ತಾಗತ್ತೆ, ಮಾಡಿರೋರಲ್ವ ಎಲ್ಲ ನಿಮಗೆ ಗೊತ್ತಾಗತ್ತೆ. ಇದು ಸ್ವಲ್ಪ ಕ ಬಣ್ಣ ತಿರುಗಬೇಕು ಹೊಂಬಣ್ಣಕ್ಕೆ. ನೋಡಿ, ಹೊಂಬಣ್ಣಕ್ಕೆ ತಿರುಗ್ತಾ ಇದ್ದಂಗೆ ನಾವು ಮಿಕ್ಕ ದ್ರಾಕ್ಷಿ ಮತ್ತು ಲವಂಗ ಎರಡನ್ನು ಹಾಕ್ಕೊಳ್ಳೋಣ. ಸ್ಟೌವು ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಇಲ್ಲಾಂದರೆ ನಿಮಗೆ ಕರ್ರಗೆ ಸೀದೋಗ್ಬಿಡುತ್ತೆ. ಇದಾಗಿ ಬಂದಿದೆ, ಪಕ್ಕಕ್ಕೆ ಒಂದು ಟ್ರೇಗೆ ತೆಗೆದಿಟ್ಕೊಂಬಿಡೋಣ ಇದನ್ನು. ನೋಡಿ, ಉಳಿದಂಥ ಈ ತುಪ್ಪಕ್ಕೆ ನಾವು ತುರ್ಕೊಂಡಿದ್ವಲ್ಲ ತೆಂಗಿನ ತುರಿ, ಅದನ್ನು ಹಾಕೊಳ್ಳೋಣ. ಸ್ಟವ್ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸ್ಟವ್ ಲೋ ಫ್ಲೇಮಲ್ಲೇ ಇರಲಿ. ಈಗ ಈ ತುಪ್ಪವನ್ನು ತುಪ್ಪದಲ್ಲಿ ಈ ತೆಂಗಿನ ತುರಿಯನ್ನು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಯಾವುದು ಗೋಲ್ಡನ್ ಕಲರ್ ಬರೋ ಹಾಗೇನು ಬಾಡಿಸ್ಕೊಳ್ಳೋದು ಬೇಡ, ಸ್ವಲ್ಪ ಅದು ಗಮ್ಮನೆ ಪರಿಮಳ ಬರುತ್ತೆ, ಅಲ್ಲಿವರೆಗೂ ಬಾಡಿಸ್ಕೊಂಡ್ರೆ ಸಾಕು. ಮತ್ತೊಮ್ಮೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಲೋ ಫ್ಲೇಮಲ್ಲೇ ಇರಲಿ. ನೋಡಿ, ಇದಾಗಿದೆ, ಪಕ್ಕಕ್ಕೆ ತೆಗೆದಿಟ್ಕೊಂಡ್ಬಿಡ್ತೀನಿ. ನಾವು ಬೆಲ್ಲ ತೊಗೊಂಡಿದ್ವಲ್ಲ, ಅದು ಮುಳುಗೋಷ್ಟು ನೀರು ಹಾಕಿ ಅದನ್ನು ಬೆಲ್ಲ ಕರ್ಗೋಗ್ಬಿಡ್ತೀನಿ. ಇಲ್ಲಿ ಪಾಕ ಬೇಕಾಗಿಲ್ಲ, ಬೆಲ್ಲ ಕರಗಿದ್ರೆ ಸಾಕು. ಪ್ರೆಷರ್ ಎಲ್ಲ ಬಂದು ಇಳಿದಿದೆ. ಈಗ ನಾನು ಇದನ್ನು ತೆಗೆದು ನಾನು ಒಂದು ನಾನು ತುಪ್ಪ ಎಲ್ಲ ಕರ್ಕೊಂಡಿದ್ನಲ್ಲ ಆ ಪಾತ್ರೆಗೆ ಇದನ್ನು ಡಂಪ್ ಮಾಡ್ಕೋತೀನಿ. ಎಲ್ಲವನ್ನು ತುಪ್ಪದಲ್ಲಿ ಎಲ್ಲ ಫ್ರೈ ಮಾಡ್ಕೊಂಡಿದ್ನಲ್ಲ ಆ ಪಾತ್ರೆಗೆ ಇದನ್ನೆಲ್ಲ ನಾನು ಹಾಕ್ಕೊತೀನಿ. ನೋಡಿ, ಎಲ್ಲ ಬೆಂದು ಕದ್ರೋಗಿದೆ. ನೆನೆಸಿರ್ತೀವಲ್ವ ಒಂದು ಗಂಟೆಗಳ ಕಾಲ, ಆದ್ದರಿಂದ ಬೇಗ ಬೆಂದೋಗ್ಬಿಡುತ್ತೆ. ಇದಕ್ಕೆಲ್ಲ ಡಂಪ್ ಮಾಡ್ಕೊತೀನಿ. ಕುಕ್ಕರನ್ನು ತೊಳೆದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೆ, ಎಲ್ಲ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಬೆಲ್ಲವನ್ನು ಕರಗಿಸಿದ್ನಲ್ಲ ಅದಂಥ ಪಾತ್ರೆ ಕೆಳಗೆ ತೆಗೆದಿಟ್ಕೊಂಡಿದ್ದೀನಿ. ಈಗ ಇದನ್ನು ತೆಗೆದು ಈ ಹೆಸರುಬೇಳೆ ತೊಗರಿಬೇಳೆ ಪಾತ್ರೆಗೆ ಹಾಕ್ಕೊತೀನಿ. ಬೇಯಿಸಿಟ್ಟಿದ್ನಲ್ಲ ಈ ಪಾತ್ರೆಗೆ ಹಾಕ್ಕೊತೀನಿ. ನಾವು ಎಂಥ ಒಳ್ಳೆ ಬೆಲ್ಲ ತಂದಿದ್ರು ನೋಡಿ, ಒಂದೊಂದ್ಸರಿ ಹೇಗೆ ಕಸ ಇರುತ್ತೆ ಅನ್ನೋದು ನಾವೇ ಒಂದೊಂದ್ಸರಿ ಮೋಸ ಹೋಗ್ತೀವೋ ಅಥವಾ ಅವ್ರು ಆಗ ಮಾಡಿರ್ತಾರೋ ನನಗೆ ಗೊತ್ತಿರೋದಿಲ್ಲ. ನೋಡಿ, ಎಲ್ಲ ಹಾಕ್ಬಿಟ್ಟು ತೋರಿಸ್ತೀನಿ, ಶೋಧಿಸ್ಕೊತಾ ಇದ್ದೀನಿ, ಅದಕ್ಕೆ ಎಚ್ಚರಿಕೆ ಬೇಕಲ್ವ. ನೋಡಿ ಎಷ್ಟು ಕಸ ಇದೆ, ಒಳ್ಳೆ ಬೆಲ್ಲ ಅಂತ ಕೊಡ್ತಾರೆ. ನೋಡಿ ಎಷ್ಟು ಕಸ ಇದೆ. ಅದು ನಾನು ಬೆಲ್ಲ ಪಾ ತೆಗಿತಾರಲ್ಲ ಆಲೆ ಮನೆಯಿಂದನೇ ತಂದಿರೋದು. ನೋಡಿ ಹೇಗಿದೆ ಕಸ. ಬೆಲ್ಲ ಶೋಧಿಸ್ಕೊಂಡು ಹಾಕೊಂಡ್ಮೇಲೆ ಕೆನೆ ಭರಿತ ಕಾಯಿಸಿ ಆ ಕಾಯಿಸಿ ಆರಿಸಿರಬೇಕು. ಆ ಹಾಲನ್ನ ಈಗ ನಿಮ್ಗೆ ಎಷ್ಟು ಪಾಯಸ ಬೇಕು ಅದಕ್ಕೆ ತಕ್ಕಂತೆ ಹಾಕ್ಕೊಳ್ಳಿ. ಗಟ್ಟಿಗಿದ್ರು ಕುದಿತಾ ಕುದಿತಾ ಹೆಸರುಬೇಳೆ ಹಾಕಿರ್ತೀವಲ್ಲ, ಗಟ್ಟಿ ಆಗಿಬಿಡುತ್ತೆ, ಏನು ತೊಂದರೆ ಇಲ್ಲ. ನೀವು ಎಷ್ಟೇ ಹಾಲು ಹಾಕಿದ್ರು ಆಮೇಲೆ ಗಟ್ಟಿ ಆಗ್ತಾ ಬಂದ್ಬಿಡುತ್ತೆ, ತಣ್ಣಗಾಗ್ತಾ ಇದ್ದಂಗೆ. ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ನಾನು ಇದಿಷ್ಟು ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಎಲ್ಲ ಮಿಕ್ಸ್ ಮಾಡಿಕೊಂಡು ಸ್ಟೌವಲ್ಲಿ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಅಡಿ ಹತ್ತದೇ ಇದ್ದಂಗೆ ತಿರುವುತ್ತಾ ನೀವು ಇದನ್ನು ಒಂದು ಕುದಿ ಕುದಿಸ್ಕೋಬೇಕು. ಗಟ್ಟಿ ಆಗ್ತಾ ಬಂದ್ಬಿಡುತ್ತೆ, ಆದ್ದರಿಂದ ಹುಷಾರಾಗಿ ತಿರುವುತ್ತಾನೇ ಇರಬೇಕು. ನೋಡಿ, ಒಂದು ಐದು ನಿಮಿಷಕ್ಕೆ ಸಣ್ಣ ಕುದಿ ಬರ್ತಾ ಇದೆ. ಈಗ ನಾನು ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡಿರ್ತಕ್ಕಂಥ ಈ ಡ್ರೈ ಫ್ರೂಟ್ಸು ಮತ್ತು ಲವಂಗ ಬಾ ಇದು ಎಂಥದ್ದು ಕೊಬ್ಬರಿ ಎಲ್ಲವನ್ನು ಇದಕ್ಕೆ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡಿಕೊಂಡು ನಿಧಾನಕ್ಕೆ ನಾನು ಕುದಿಸ್ಕೊತೀನಿ.
ಸ್ನೇಹಿತರೆ ನೋಡಿ, ಕುದಿ ಬರ್ತಾ ಇರೋದು ಕಾಣ್ತಾ ಇದೆಯಲ್ಲ, ಇಷ್ಟು ಬಂದರೆ ಸಾಕು. ಇನ್ನು ನೆಕ್ಸ್ಟ್ ನಾವು ಏನು ಮಾಡ್ಬೇಕು ಹೇಳಿ, ಏಲಕ್ಕಿ ಪೌಡ್ರ್ ಹಾಕ್ಕೊಂಡ್ರೆ ಆಯಿತು. ಸ್ನೇಹಿತರೆ ನೋಡಿ, ಈಗ ಏಲಕ್ಕಿ ಪುಡಿಯನ್ನು ಹಾಕ್ಕೊತಾ ಇದ್ದೀನಿ. ನಾನು ಸಕ್ಕರೆ ಜೊತೆ ಪುಡಿ ಮಾಡಿ ಇಟ್ಕೊಂಬಿಟ್ಟಿರ್ತೀನಿ, ಸೊ ಅದರಿಂದ ಸ್ವಲ್ಪ ಹೆಚ್ಚಿಗೆ ಹಾಕ್ಕೊತಾ ಇದ್ದೀನಿ. ಈ ಪಾಯಸಕ್ಕೆ ಏಲಕ್ಕಿ ಘಮ ಇರಬೇಕು ಸಿಹಿ ತಿಂಡಿಗಳಲ್ಲಿ, ಆವಾಗ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ತಿರುವಿ ನಾನು ಕೆಳಗಿಟ್ಕೊಂಬಿಡ್ತೀನಿ. ಇದು ತಣ್ಣ ಆರ್ತಾ ಆರ್ತಾ ಅಂದರೆ ತಣ್ಣಗಾಗ್ತಾ ಇನ್ನೂ ಗಟ್ಟಿಯಾಗುತ್ತೆ. ಒಮ್ಮೆ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ದೇವರ ನೈವೇದ್ಯಕ್ಕೆ, ನಾವು ಕುಡಿಯೋಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನೋಡಿದ್ರ, ಪ್ರಥಮ ಆಷ ಆಷಾಢ ಶುಕ್ರವಾರ ಹಾಗೆ ಜಗದ್ವಿಖ್ಯಾತ ಜಗನ್ನಾಥನ ಯಾತ್ರೆ, ರಥಯಾತ್ರೆ ಪ್ರಯುಕ್ತ ನಮ್ಮ ಮನೆಯಲ್ಲಿ ಹೆಸರುಬೇಳೆ ತೊಗರಿಬೇಳೆ ಪಾಯಸ ಮಾಡಿದ್ದೆ. ನೀವೇನು ಮಾಡಿದ್ರಿ ಕಮೆಂಟ್ನಲ್ಲಿ ತಿಳಿಸಿ. ಬಹಳ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ಮತ್ತೆ ನಾನು ನಿಮಗೆ ಸೋಮವಾರ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಹೆಚ್ಚು ಹೆಚ್ಚಾಗಿ ನನ್ನ ವಿಡಿಯೋನ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸಪೋರ್ಟ್ ಕೊಡಬೇಕು ಅಂತ ಕೇಳ್ಕೊತೀನಿ. ನಮಸ್ಕಾರಗಳು.